ಇವತ್ತು ತುಂಬ ಒಳ್ಳೆಯ ದಿವಸ. ಹಾಗಾಗಿ ಇದೊಂದು ಸುಮಾರು 25 ವರ್ಷಗಳಿಂದ ಒಂದು ಜಾಗ ತೊಗೊಂಡಿದ್ದೆ, ಅದನ್ನು ಕಟ್ಟಬೇಕು ಅಂತ ಹೇಳಿ. ಸೊ ಭೂತಾಯಿನ ಪೂಜೆನ ಯಾರೇ ಮಾಡಬೇಕಾದ್ರೂ ಭೂತಾಯಿನ ಪೂಜೆನ ಮಾಡಿ ಆ ಕಾರ್ಯನ ಯಾರೇ ಆಗಲಿ ಮಾಡಿ, ನಮ್ಮ ಕರ್ನಾಟಕದ ಪ್ರತಿಯೊಬ್ಬರು ಕನ್ನಡಿಗರು. ಹಾಗೆ ಒಂದು ಬಹಳ ವಿಷಯನ ನಾನು ಮುಖ್ಯವಾಗಿ ನಿಮಗೆಲ್ಲ ಹೇಳಬೇಕು ಅಂತ ಒಂದು ಇಷ್ಟ ಇದೆ. ಇಲ್ಲಿ ನಮ್ಮ ಬೆಂಗಳೂರು ಇಡೀ ದೇಶದಲ್ಲೇ ಬಹಳ ವೇಗವಾಗಿ ಬೆಳೀತಾ ಇರುವಂಥ ನಗರ. ಹಾಗಾಗಿ ಕನ್ನಡಿಗರು ಯಾರ್ಯಾರು ಭೂಮಿ ಇಟ್ಟಿದ್ದೀರಾ ಅವ್ರು ಯಾರು ಮಾರ್ಕೋಬೇಡಿ, ದಯವಿಟ್ಟು ಮಾರ್ಕೋಬೇಡಿ. ಇನ್ನೊಂದು 4-5 ವರ್ಷದಲ್ಲಿ ಇಲ್ಲಿ ಕೆಂಪೇಗೌಡರು ಕಟ್ಟಿದಂಥ ಈ ನಾಡು ಬೆಂಗಳೂರು ಇಡೀ ಪ್ರಪಂಚ ಮಾತಾಡುವಂತಹ ನಾಡಾಗುತ್ತೆ. ಹಾಗಾಗಿ ತಮ್ಮ ಆಸ್ತಿಗಳನ್ನು ದಯಮಾಡಿ ನಾನು ನಿಮಗೆ ಕೈ ಮುಗಿದು ಕಾಲು ಮುಗಿದು ಕೇಳ್ತೀನಿ, ಆಸ್ತಿಗಳನ್ನು ಮಾರಾಟ ಮಾಡಬೇಡಿ. ಬೇಕಾದ್ರೆ ಎಷ್ಟೇ ಕಷ್ಟ ಇದ್ದರೂ ಕೆಲಸ ಮಾಡಿ ಅದರಲ್ಲಿ ಜೀವನ ಮಾಡ್ಕೊಂಡೋಗಿ ಮುಂದೆ ನಿಮ್ಮ ಮಕ್ಕಳ ಭವಿಷ್ಯ ಇಡೀ ದೇಶ ಮಾತಾಡೋ ರೀತಿಯಲ್ಲಿ ಇಲ್ಲಿ ವಿದ್ಯಾಭ್ಯಾಸ ಇದೆ. ವಿದ್ಯಾಭ್ಯಾಸ ಇಡೀ ಭಾರತದಲ್ಲಿ ಇಷ್ಟು ಅದ್ಭುತವಾದಂಥ ವಿದ್ಯಾಭ್ಯಾಸ ಎಲ್ಲೂ ಸಿಗಲ್ಲ. ಹಾಗಾಗಿ ದಯಮಾಡಿ ಎಲ್ಲರೂ ಆಸ್ತಿನ ಹಾಗೆ ಇಟ್ಕೊಂಡು ನೀವು ಉಳಿಸ್ಕೊಳ್ಳಿ ಅಂತ ನಾನು ಈ ಬೆಂಗಳೂರಿನ ಎಲ್ಲ ಜನಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದ ಎಲ್ಲ ಜನಗಳಿಗೆ ನಾನು ಈ ಮಾತನ್ನ ಹೇಳ್ತೀನಿ. ಹಾಗಾಗಿ ಇಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಇವತ್ತು ಭಾಳ ಇದೊಂದು ಒಂದು ಕಾರ್ಯದಲ್ಲಿ ನಾನು ಕುಮಾರಸ್ವಾಮಿ ಅಭಿಮಾನಿ ಸಂಘದ ಅಧ್ಯಕ್ಷನಾಗಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ. ಮುಂದೆ ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ನನಗೆ ಹೆಚ್ಚಿಗೆ ಆಸೆ ಇರೋದ್ರಿಂದ ಇಲ್ಲಿ ಒಂದು ಸಂಸ್ಥೆನ ಕಟ್ಟಿ ಕುಮಾರಣ್ಣನ ಇಡೀ ಕರ್ನಾಟಕದಲ್ಲಿ ಇಲ್ಲಿ ಏನಿದೆ ಆ ಕೆಲಸ ಕಾರ್ಯಗಳೆಲ್ಲ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಸಂಸ್ಥೆನ ಇಲ್ಲಿ ನನ್ನದೇ ಆದಂಥ ಜಾಗದಲ್ಲಿ ಕಟ್ತಾ ಇದ್ದೀನಿ. ಹಾಗಾಗಿ ಈ ಕುಮಾರಣ್ಣ ಹೃದಯವಂತಿಕೆ ಜನ, ಹೃದಯವಂತಿಕೆ ಬಡವರಿಗೆ, ರೈತರಿಗೆ, ಕಾರ್ಮಿಕರಿಗೆ ಅವರು ಕೆಲಸ ಮಾಡುವಂತಹ ಜನ. ಅದು ತಂದೆ ಬಳುವಳಿಯಾಗಿ ಸನ್ಮಾನ್ಯ ದೇವೇಗೌಡರು ಕೊಡುವಂತಹ ಕೊಡುಗೆ. ಹಾಗಾಗಿ ಅವರು ನಿಜವಾಗಲೂ ಮುಂದೆ ಈ ತಾಯಿ ಹೃದಯ ಅಂತ ಇರೋರು, ಏನು ತಾಯಿ ಹೃದಯ ಅಂತ ಹೇಳ್ತಾರೆ, ಅಂಥ ಹೃದಯ ಇರುವಂಥದ್ದು ಕುಮಾರಸ್ವಾಮಿಯವರು. ಇವತ್ತು ನಿಮಗೆ ಮುಂದೆ ಎಲ್ರಿಗೂ ಪ್ರತಿಯೊಂದು ಮನೆಗೂ ಅವರು ತಂದೆಯಾಗಿ ನಿಂತ್ಕೊಳ್ತಾರೆ, ತಾಯಿಯಾಗಿ ನಿಂತ್ಕೊಳ್ತಾರೆ, ಅಣ್ಣನಾಗಿ ನಿಂತ್ಕೊಳ್ತಾರೆ, ಅಕ್ಕನಾಗಿ ನಿಂತ್ಕೊಳ್ತಾರೆ, ಮತ್ತು ಸಹೋದರ ಸಹೋದರಿಯಾಗಿ ನಿಂತ್ಕೊಂಡು ಅವರು ಈ ಕರ್ನಾಟಕದ ಪ್ರತಿಯೊಂದು ಕುಟುಂಬನ ಉಳಿಸ್ತಾರೆ. ಹಾಗಾಗಿ ದಯಮಾಡಿ ಮುಂದೆ ಆ ಕುಮಾರಸ್ವಾಮಿಯವರನ್ನ ಈ ನಾಡಿನ ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ತಾವೆಲ್ಲರೂ ಕೂಡಿಸಿ ಅದನ್ನು ನೋಡಿ ಈ ರಾಮರಾಜ್ಯವನ್ನು ಸ್ಥಾಪನೆ ಮಾಡೋದಕ್ಕೆ ತಾವೆಲ್ಲರೂ ಇದರಲ್ಲಿ ಅವಕಾಶ ಆಗಿ ಆಗಂತಹ ನಿಮ್ಮ ಸಹಕಾರ ಪ್ರೀತಿನ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ಕೊಡಿ ಅಂತ ನಾನು ಈ ಮುಖಾಂತರ ತಮ್ಮ ಕರ್ನಾಟಕದ ಎಲ್ಲ ಜನರಿಗೆ ನಾನು ಕೇಳ್ತಾ ಇದ್ದೀನಿ. ಅನ್ಸೂಯ ಮಂಜುನಾಥ್ ಅಕ್ಕೋರು, ಸನ್ಮಾನ್ಯ ದೇವೇಗೌಡರ ಮಗಳು, ಅವರು ಯಾಕೋ ತುಂಬ ಜ್ವರ ಅಂತೇಳಿ ನಿನ್ನೆ ರಾತ್ರಿಯೂ ನಾವು ಹೋದಾಗ ನಾನು ನನ್ನ ಪತ್ನಿ ಇಬ್ಬರು ಹೋಗಿ ಅಕ್ಕವ್ರನ್ನ ಕಾಲಿಗೆ ನಮಸ್ಕಾರ ಮಾಡಿ ದಯವಿಟ್ಟು ಬರಲೇಬೇಕು ಈ ಕಾರ್ಯಕ್ರಮಕ್ಕೆ ಅಂದಾಗ, ತುಂಬ ಜ್ವರ ಇದೆ, ತುಂಬ ಆಗ್ತಾ ಇಲ್ಲಪ್ಪ, ಆದರೆ ನಾನು ದಯವಿಟ್ಟು ಬಂದೇ ಬರ್ತೀನಿ ಅಂತ ಹೇಳಿದರು. ಬರ್ಬೋದು, ಸ್ವಲ್ಪ ದಿವಸದಲ್ಲಿ ಬರ್ತಾರೆ. ಮತ್ತು ಸನ್ಮಾನ್ಯ ಭಾಗ್ಯಗೌಡರು ಅತೀಶ್ ಸ್ವಲ್ಪ ಹೊತ್ತಿನಲ್ಲಿ ಬರ್ತಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದು ನಡೆಸ್ಕೊಡ್ತಾರೆ. ಅವರು ಕೊಡುಗೆ ದಾನಿ, ಕರ್ಣ ಇದ್ದಂಗೆ. ಹಾಗಾಗಿ ಅವರು ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರ ಕೊಡ್ತಾರೆ. ಮತ್ತು ಅನಸೂಯ ಮಂಜುನಾಥ್, ಡಾಕ್ಟರ್ ದೇವೇಗೌಡರ ಮಗಳು, ನಮಗೆ ಒಂಥರ ತಾಯಿ ಇದ್ದಂಗೆ. ಅವರು ಎಲ್ಲ ರೀತಿಯ ನನಗೆ ಪ್ರೀತಿ, ವಿಶ್ವಾಸ, ಮಮತೆಯನ್ನು ಕೊಡ್ತಾರೆ. ಹಾಗಾಗಿ ಅವರಿಗೆ ದೇವರು 100 ವರ್ಷ ಆಯುಸ್ಸು, ಅವ್ರಿಗೆ, ಅವರ ಗಂಡಂಗೆ ಡಾಕ್ಟರ್ ಮಂಜುನಾಥ್ ಅವರಿಗೆ, MP, Bengaluru ಗ್ರಾಮಾಂತರ MP ಅವರಿಗೆ ಮತ್ತು ಅವ್ರ ಮಕ್ಕಳಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಭಗವಂತರ ಹತ್ರ ಕೇಳ್ತೀನಿ. ನಾನು ಈ ಸಂಘನ ಮುಂದೆ ಸಂಘ ಕಟ್ಟಿದಾಗ ಈ ಸಂಘನ ಉದ್ಘಾಟನೆಗೆ ದಯಮಾಡಿ ಎಲ್ಲರನ್ನೂ ಕರೆಸಿ ವಿಶೇಷವಾಗಿ ಈ ಕಾರ್ಯಕ್ರಮನ ಮಾಡ್ತೀನಿ. ಬಡವರಿಗೆ ಏನು ಸಹಾಯ ಆಗುತ್ತೆ ಅದು ಸನ್ಮಾನ್ಯ ದೇವೇಗೌಡರು ಅದು ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾರೆ. ಸನ್ಮಾನ್ಯ ಕುಮಾರಸ್ವಾಮಿಯವರ ಹೃದಯದಲ್ಲಿ ಪ್ರತಿಯೊಂದು ಆ ದೇವೇಗೌಡರ ಬಡತನವನ್ನು, ರೈತರ ಬಡತನವನ್ನು, ಕಾರ್ಮಿಕರ ಬಡತನವನ್ನು ಹೋಗಲಾಡಿಸುವಂಥ ಶಕ್ತಿಯನ್ನು ಸನ್ಮಾನ್ಯ ಕುಮಾರಸ್ವಾಮಿಯವರು ದೇವೇಗೌಡರಿಗೆ ಕೊಟ್ಟಿದ್ದಾರೆ. ರಕ್ತ ರಕ್ತ ಕಣಗಳಲ್ಲಿ ಅವರು ನಿಮ್ಮ ಪ್ರತಿಯೊಂದು ಮನೆಯಲ್ಲೇ ನಿಂತುಕೊಂಡು ಪ್ರತಿಯೊಂದು ಮನೆಗೂ ಏನು ಆಗಬೇಕು ಅದನ್ನು ಒಂದು ಪೇಪರು ಹಾಳೆಯಲ್ಲಿ ಮಾಡುವಂಥ ಅವರದ್ದು ಏನು ಕಾನೂನುಗಳು ರಚನೆ ಆಗುತ್ತೆ, ಅದು ಇಡೀ ಕರ್ನಾಟಕದ ಪ್ರತಿಯೊಂದು ಮನೆಗೂ ಆಗಿ ನೀವೆಲ್ಲರೂ ಸುಖವಾಗಿ ಇರೋಕ್ಕೆ ಅದು ಅವಕಾಶ ಆಗುತ್ತೆ. ಅವ್ರನ್ನ ಮುಖ್ಯಮಂತ್ರಿ, ಮುಂದಿನ ಸರಿ ಮುಖ್ಯಮಂತ್ರಿ ನೀವು ಮಾಡಲೇಬೇಕು. ಖಂಡಿತವಾಗ್ಲೂ ನೀವೆಲ್ಲರೂ ಮಾಡ್ತೀರಾ ಕರ್ನಾಟಕದ ಜನ ಅಂತ ನಾನು ನಂಬ್ಕೊಂಡಿದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. HD Kumaraswamy ಅಭಿಮಾನಿ ಸಂಘದ ಅಧ್ಯಕ್ಷ ವೆಂಕಟೇಶ್ ಕಿಲಾರ.